ಸುಮಾರು ಜನ ಹೇಳ್ತಾರೆ, ನೀವು ದುಡ್ಡು ಉಳಿಸಿ ದುಡ್ಡು ಉಳಿಸಿ ಅಂತ ಹೇಳ್ತಾರೆ. ತಪ್ಪೇ ಇಲ್ಲ ಸರ್. ಈಗಿನ ಟೈಮಲ್ಲಿ 10,000 ಉಳಿಸೋದು ಕಷ್ಟ, ಆದರೆ 10,000 ಗಳಿಸೋದು ಈಸಿ.
ಹ್ಞೂ
ಸರಿ ಸರ್, ಅದನ್ನ ತೊಗೋಬೇಕಾದ್ರೆ ಒಂದು 60 ಲಕ್ಷ ಬೇಕು.
ಬೇಕು.
60 ಲಕ್ಷ ಒಂದು ಎಫರ್ಟ್ ಹಾಕಿ ದುಡಿದ್ರೆ ಹೆಚ್ಚು ಕಡಿಮೆ ಒಂದು 4ರಿಂದ 5 ತಿಂಗಳಲ್ಲಿ ಮಾಡ್ಬೋದು.
4-5 ತಿಂಗಳಿಗೆ 60 ಲಕ್ಷ ಬರುತ್ತೆ.
ಮಾಡ್ಬೋದು. ಬಟ್ ಏನು ಅಂತಂದರೆ ನಂದೊಂದು ಗೋಲ್ಸ್ ಇದೆ. ಆ ಗಾಡಿ ಬಂದು ನಿಲ್ಬೇಕು ಅಂತಂದರೆ ಪ್ರತಿ ತಿಂಗಳು ಏನಿಲ್ಲ ಅಂತಂದ್ರೆ 50 ಲಕ್ಷ ಆದರೂ ಅರ್ನ್ ಮಾಡ್ತಿರ್ಬೇಕು ಸರ್.
ಹ್ಞೂ
ಅವಾಗಷ್ಟೇ ಅದು ನನಗೆ ಬೆಲೆ ಕೊಡುತ್ತೆ, ಆ ಗಾಡಿಗೂ ಬೆಲೆ ಕೊಡುತ್ತೆ.
ಆಕಾಶದಷ್ಟು ಆಸೆಗಳಿರ್ಬೇಕಾದ್ರೆ ಸಮುದ್ರದಷ್ಟು ಸವಾಲುಗಳಿರುತ್ತೆ.
ನಂದು ಅಂಥ ಹುಚ್ಚು ಡ್ರೀಮ್ಸು ಇದೆ, ನಮ್ಮದೇ ಪ್ರೈವೇಟ್ ಜೆಟ್ ಇರಬೇಕು ಅಂತ ಅಂದ್ಬಿಟ್ಟು. ಹೆಂಗಿರ್ಬೇಕು ಅನ್ಸು ಅಂತಂದರೆ ಫಸ್ಟ್ ನೀವೇ ಶಾಕ್ ಆಗಬೇಕು, ಬೇರೆಯವರು ಶಾಕ್ ಆಗಬೇಕು, ಆ ಥರ ಕನ್ಸಿಟ್ಕೊಳ್ಳಿ.
ಬಟ್ ನೀವು ಅಂದ್ಕೊಂಡದ್ದು ಎಷ್ಟು ಪ್ರಮಾಣ ರೀಚ್ ಆಗಿದ್ದೀರಿ ಅಂತ?
10,000 ಜನ ಆಗ್ತಾರೆ ಅಂತ ಬರೆದಿದ್ದೆ, ಆಗಿಲ್ಲ, it's okay. ಅಂದರೆ ಅದರ ಅರ್ಥ ಏನು ಅಂತಂದರೆ ನಂಗೆ ಲೈಫಲ್ಲಿ ಇನ್ನೂ ಕಲಿಯೋದು ಜಾಸ್ತಿ. ಸರ್, ಇನ್ನೊಂದು ಮಧ್ಯೆ ಒಂದು ಹೇಳಿದೆ, ಅಷ್ಟೇ ಎಜುಕೇಷನ್ಗೆಲ್ಲ ಇನ್ವೆಸ್ಟ್ ಮಾಡಿದೆ ಅಂತ ಹೇಳಿದೆ.
ಹಾಂ ಹಾಂ ಹ್ಞೂ
ಮೊದಲನೇ ಕಾರಣ ನಮಗೆ ಮೆಂಟರ್ ಹಂಗೆ ಕೇಳಿದರು, ನೀವೆಷ್ಟು ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ಬಿಟ್ಟು.
ಹ್ಞೂ ಹ್ಞೂ
2006ರಲ್ಲಿ ಜಾಬ್ ಸಿಕ್ಕಿತ್ತು.
ಹ್ಞೂ
2009ರಲ್ಲಿ ಬಿಜಾಪುರ್ಗೆ ಒಳ್ಳೆ ಮಳೆ ಸರ್, ಭಯಂಕರ ಮಳೆ.
ಹಾಂ ಹ್ಞೂ
ಆ ಮಳೆಗೆ ನಮ್ಮ ಮನೆಯೇ ಕುಸ್ತೋಗ್ಬಿಡ್ತು.
ಹ್ಞೂ
ಅಲ್ಲಿಂದ ಬಂದು ಸೀದಾ ತಂದೆ ತಾಯಿ ಈ ದವಣೆ ಇರುತ್ತಲ್ಲ, ಹಸುಗಳು ಕಟ್ಟೋ ಜಾಗ, ಹಸುಗಳನ್ನ ಹೊರಗಡೆ ಕಟ್ಟಿ ಅಲ್ಲಿರಕ್ಕೆ ಶುರು ಮಾಡಿದ್ರು.
ಹ್ಞೂ ಹಾಂ ಓಕೆ.
ಹೀಗಿರ್ತಿರ್ಬೇಕಾದ್ರೆ ನಾನು ಜಾಬಲ್ಲಿದ್ದೆ ಆಲ್ರೆಡಿ.
ಹ್ಞೂ
UKಗೂ ಹೋಗಿ ಬಂದಿದ್ದೆ, ಸುಮಾರು ಲೋನ್ಸ್ ಇತ್ತು.
ಹ್ಞೂ
ಆದರೂ ಫಿನಾನ್ಷಿಯಲ್ ಸ್ಟೇಟಸ್ ಹೆಂಗೆ ಅಂತಂದರೆ ಇಮಿಡಿಯೇಟ್ ಮನೆ ಕಟ್ಟೋ ಥರ ಅಂತೂ ಇರಲಿಲ್ಲ
ದೊಡ್ಡ ಕೆಲಸ ಇದ್ರೂ ಕೂಡ ಧೈರ್ಯ ಮಾಡೋಕ್ಕಾಗಿರ್ಲಿಲ್ಲ ಕಟ್ಟಕ್ಕೆ, ಮನೆ ಕಟ್ಟಕ್ಕೆ.
ಸರ್. ಲೋನ್ ಕೊಡೋರು ರೆಡಿ ಇರ್ತಿರಲಿಲ್ಲ ಸರ್.
ಹಾಂ
ಹೆಂಗೆ ಆ ಸ್ಯಾಲ್ರಿಗೆ ಆ ಟೈಮಲ್ಲಿ ಆಲ್ರೆಡಿ ಬೇರೆ ಲೋನು ತೊಗೊಂಡ್ಬಿಟ್ಟಿದ್ದೆ ನಾನು.
ಹ್ಞೂ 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 ಹ್ಞೂ
ಊರಲ್ಲಿ ತೋಟ ಬೇರೆ ಅಡ ಇಟ್ಟಿದ್ವಿ, ಆ ತೋಟನ ಜಸ್ಟ್ ಬಿಡಿಸ್ಕೊಂಡಿದ್ವಿ.
ಹ್ಞೂ ಹ್ಞೂ
ಒಂದು ಲೋನ್ ತೊಗೊಂಡು ನಾನು ತೋಟ ಬಿಡಿಸ್ಕೊಂಡಿದ್ವಿ. ಮನೆ ಕಟ್ಟಬೇಕು ಅಂತಂದ್ರೆ ಒಂದು 5ರಿಂದ 8 ಲಕ್ಷ ಆದರೂ ಬೇಕಾಗಿತ್ತು, ಸಿಂಪಲಾಗಿ ಕಟ್ಟಬೇಕಂತಂದ್ರು.
ಹ್ಞೂ ಹ್ಞೂ
ಅದಕ್ಕೆ ದುಡ್ಡು ಇರಲಿಲ್ಲ. ಹೀಗಿರ್ಬೇಕಾದ್ರೆ ಒಂದು ದಿವಸ ತಂದೆಯವರು ಯೋಚನೆ ಮಾಡಿ ಅಂತಾರೆ, ಒಂದು 3 ಲಕ್ಷ ಲೋನ್ ತೊಗೊಂಡು ಕೆನಾಲ್ ಪೈಪ್ಲೈನ್ ಮಾಡ್ಸೋಣ ಅಂತಾರೆ.
ಹ್ಞೂ
ನನಗೆ ಮನೆಯೇ ನೆಟ್ಟಿಗಿಲ್ಲ ಈಗ ನಮಗೆ, ಕೊಟ್ಟಿಗೆ ಇದ್ದೀವಿ, ಅಕ್ಕ ಡೆಲಿವರಿ ಬೇರೆ ಆ ಜಾಗದಲ್ಲಾಗಿದೆ, ಇವರೇನು ಹೀಗೆ ಯೋಚನೆ ಮಾಡ್ತಿದಾರಲ್ಲ ಅಂತಂದ್ಬಿಟ್ಟು.
ಮನೆ ಇಲ್ಲ, ಕೊಟ್ಟಿಗೆಲಿದ್ದಾರೆ. ಹಾಂ ಹಾಂ
ಅವಾಗ ತಂದೆಯವರು ಒಂದು ಮಾತು ಹೇಳಿದ್ರು, ನಮ್ದಿರೋದು 4 ಎಕರೆ ಜಮೀನು, ಈಗಿರೋ ನೀರಲ್ಲಿ ಹೆಚ್ಚು ಕಡಿಮೆ ನಾವು 1 ಎಕರೆಯಲ್ಲಿ ವ್ಯವಸಾಯ ಮಾಡ್ಬೋದು ಅಂತಂದರು.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾನು ಅವ್ರಿಗೆ ಹೇಳಿದೆ, ಯಾಕೆ ನಾವು ಅಷ್ಟರಲ್ಲೇ ಮಾಡಿಬಿಟ್ಟು ಫಸ್ಟ್ ದುಡ್ಡು ಮಾಡ್ಕೊಂಡು ಆಮೇಲೆ ಲೋನ್ ತೊಗೋಬಾರ್ದು ಅಂತಂದ್ಬಿಟ್ಟು.
ಹ್ಞೂ
ನಾವೇನಾರ ಈಗ ಸಾಲ ತೊಗೊಂಡು ನೀರು ತರಿಸಿದ್ರೆ 4 ಎಕರೆಗೂ ನೀರಾಗುತ್ತೆ, ದುಡ್ಡು ಮಾಡ್ಬೋದು ಅಂತ ಅವ್ರು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸರಿ, ನನಗೆ ಆ ಮೂಮೆಂಟ್ಗೆ ನನಗಿನ್ನೂ ತಲೆಯಲ್ಲಿ ಹೋಗಿರಲಿಲ್ಲ ಸರ್.
ಹ್ಞೂ
ಪೈಪ್ಲೈನ್ ಮಾಡಿದ್ರು ಅವರು.
ಹ್ಞೂ
ಹೆಚ್ಚು ಕಡಿಮೆ ಒಂದು 3 ತಿಂಗಳಾಯಿತು, 6 ತಿಂಗಳಾಯಿತು, ಒಂದು ವರ್ಷ ಆದಮೇಲೆ ಆ ನಮ್ಮ ತೋಟದಿಂದ ಹೆಚ್ಚು ಕಡಿಮೆ ಒಂದು 12ರಿಂದ 14 ಲಕ್ಷ ಏನು ರೂಪಾಯಿ ಏನೋ ಬಂತು. One of the highest earning ಅನ್ಸುತ್ತೆ.
ಸಾಲ ತೀರ್. ಓಕೆ, ಅವತ್ತಿಗೆ
ಅಲ್ಲಿಂದ ಬಂದಿರೋ ದುಡ್ಡು ಮತ್ತು ನಮ್ಮ ಸ್ಯಾಲ್ರಿದು ಅದು ಇದು ಎಲ್ಲ ಸೇರಿ ಮನೆ ಕಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಪಾಠ ಏನು ಅಂತಂದರೆ, ಎಷ್ಟೋ ಜನ ಅಂತಾರೆ ದುಡ್ಡು ಬರಲಿ ಆಮೇಲೆ ಇನ್ವೆಸ್ಟ್ ಮಾಡ್ತೀನಿ ಅಂತಾರೆ. ಇನ್ವೆಸ್ಟ್ ಫಸ್ಟ್ ಮಾಡಿದ್ಮೇಲೆ ಕೆಲವು ಸಲ ಬರ್ತಿರುತ್ತೆ.
ಇಲ್ಲಿ ನಾನೊಂದು ಅಂಶ ಕಂಡಿ ಏನಂತಂದ್ರೆ, ಅವತ್ತು ಮನೆ ಹಾಕಿದ್ರೆ ಒಂದ್ ಎಕರೆಲ್ಲಿ ಮಾತ್ರ ವ್ಯವಸಾಯ ಮಾಡ್ಬೋದಾಗಿತ್ತು.
ಹ್ಞೂ
ಆದ್ರೆ ಮನೆ ಕಟ್ಟದೆ ಅದನ್ನ ನೀರ್ ತಕೊಂಡು ಹೋಗೋಕ್ಕೆ ಆ ದುಡ್ಡನ್ನ ಲೋನ್ ಮಾಡಿ ಇನ್ವೆಸ್ಟ್ ಮಾಡ್ತಾರೆ.
ಹ್ಞೂ
ಬೆಳೆನಲ್ಲಿ ದುಡ್ಡು ಬಂತು, ಮತ್ತೆ ಗಳಿಕೆ ಎಲ್ಲ ಸೇರಿ ಮನೆ ಕಟ್ಲಿಕ್ಕೆ ಅವಕಾಶ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ದುಡ್ಡನ್ನ ದುಡಿಯೋದಕ್ಕೆ ದುಡ್ಡು ಹಾಕ್ಬೇಕಾಗತ್ತೆ, ದುಡ್ಡನ್ನ ದುಡಿಯೋದಕ್ಕೆ ಇನ್ವೆಸ್ಟ್ ಮಾಡ್ಬೇಕಾಗತ್ತೆ, ದುಡ್ಡನ್ನ ದುಡಿಯೋಕೆ ಸಾಲ ಮಾಡ್ಬೇಕಾಗತ್ತೆ.
ಹೌದು. ಹ್ಞೂ ಹ್ಞೂ
ಎಕ್ಸಾಂಪಲ್, ನನ್ನ ದತ್ತ ಅವ್ರದ್ದು ಕೇಳಿದೆ, ಸಾಲದ ಬಗ್ಗೆ ಬಹಳ ಭಯ ಇದೆ ಅಂತ.
ಹಾಂ
ಸಾಲ ಮಾಡೋದ್ರ ಬಗ್ಗೆ, ಸಾಲ ಯಾವ್ದಕ್ ಮಾಡಬೇಕು ಯಾವ್ದಕ್ ಮಾಡಬಾರ್ದು ಅಂತ ಯಾವ್ದಕ್ಕೆ ಏನ್ ಹೇಳ್ತೀರಿ ನೀವು?
ಹಾಂ ಸರ್, ಮೊದಲನೇದು ಶೋಕಿ ಸಾಲ ಮಾಡಬಾರ್ದು.
ಶೋಕಿಗೆ ಸಾಲ ಮಾಡಬಾರ್ದು.
ಏನಕ್ಕೆ ಅಂತಂದರೆ ಈಗ ಎಷ್ಟೋ ಅದು ನಮಗೊಂದು ಇದು ಸರ್, IT professional ಅಂತಂದ್ರೆ ನಾವು ಎದೆ ಎಬ್ಬಿಸಿ ಹೋಗ್ತಿದ್ವಿ.
ಹ್ಮ್
ಅದು ನಂದೇ ಕತೆ ಹಾಗೆ. ಒಂದು ದಿವಸ ಹಿಂಗೆ ಆಫೀಸಲ್ಲಿ ಕೆಲಸ ಮುಗಿದು ಒಬ್ಬರನ್ನ ಫ್ರೆಂಡ್ ಮೀಟ್ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆಫೀಸಿಂದ ಹೊರಗಡೆ ಬಂದೆ, ಬಂದು ಆಟೋರನ್ನ ಕರೆದೆ.
ಹ್ಮ್
ಆವಾಗಿನ್ನೂ ನನ್ನ ಹತ್ರ ಗಾಡಿ ಯಾವ್ದು ಇರಲಿಲ್ಲ.
ಹ್ಮ್
ಆಟೋ ಅವ್ರು ಬಂದರು, ಆಟೋ ಹತ್ಕೊಂಡು ಹೋಗ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಮಾತಾಡ್ತಾ ಮಾತಾಡ್ತಾ, ಸರ್ ನಾವು IT ಅವ್ರು ಸರ್, ನಾವು IT ಅವರು ಅಂತಂದರೆ ಒಂಥರ ನಾವು IT ಅವ್ರನ್ನು ಒಂದು ಇದು ಇರುತ್ತೆ ಗತ್ತು.
ಗತ್ತು ಗತ್ತು. ಹಾ
ಫುಲ್ ಹಂಗೆ ಕೂತಿದ್ವಿ.
ಹ್ಮ್
ನಾನು ಯೂಶಲಿ ಕೂತವ್ರ ಜೊತೆ ಎಲ್ಲ ಮಾತಾಡ್ತಿರ್ತೀನಿ.
ಹ್ಮ್
ಮಾತಾಡ್ತಾ ಮಾತಾಡ್ತಾ ಆಟೋ ಅವ್ರು ಒಂದು ಮಾತಾಡಿದ್ರು, ಸರ್ ನೀವು IT ಇದ್ರೆ ಚೆನ್ನಾಗಿ ಸಂಪಾದನೆ ಮಾಡ್ತಿರ್ಬೇಕಲ್ಲ ಅಂತಾರೆ.
ಹ್ಮ್
ಹೌದು ಸರ್, ಒಂದು 30-40 ಸಾವಿರ ಬರುತ್ತೆ ತಿಂಗಳಿಗೆ ಅಂತಂದೆ. ನಾನು ಅವ್ರ ಜೊತೆ ಕೇಳಕ್ಕೆ ಶುರು ಮಾಡಿದೆ, ಸರ್ ಮತ್ತೆ ನೀವು ಆಟೋ ಎಲ್ಲ ಓಡಿಸ್ತಿರಲ್ಲ, ಹೆಂಗೆ ನಡೀತಿದೆ ನಿಮ್ಮ ಜೀವನ ಅಂತಂದೆ. ಏನಿಲ್ಲ ಸರ್, ಬೆಂಗಳೂರಲ್ಲಿ ಒಂದು 2 ಸೈಟ್ ಇದೆ, ಒಂದು ಮನೆ ಇದೆ ಅಂತಂದರು.
ಹಾ
ಆ ಏರಿರೋದೆಲ್ಲ ಪಿತ್ತ ಎಲ್ಲ ಇಳಿತೆ ಅಂದ್ರಲ್ಲ, ಹಂಗಾಯ್ತು.
ಹಾ ಹಾ
ಸರ್ ನೆಕ್ಸ್ಟ್ ಕೇಳಿದೆ, ಸರ್ ಏನು ಮಾಡ್ತೀರಾ ಸರ್ ನೀವು? ಸರ್ ಏನಿಲ್ಲ, ಇದೊಂದು ನಂದು ಆಟೋ ಇದೆ, ಇನ್ನೊಂದು 15-20 ಆಟೋ ಬಾಡಿಗೆಗೆ ಬಿಟ್ಟಿದ್ದೀನಿ ಸರಿ ಅಂತಂದರು.
ಹಾ ಹಾ
15-20 ಆಟೋ ಬಾಡಿಗೆ ಬಿಟ್ಟಿದ್ದೀನಿ ಅಂತಂದರು.
ಹ್ಮ್
ನನಗೆ ಕರೆಕ್ಟಾಗಿ ನೆನಪಿದ್ರೆ ಗೊತ್ತಿಲ್ಲ, ಹೆಚ್ಚು ಕಡಿಮೆ ದಿವಸಕ್ಕೆ ಒಂದು 150 ರೂಪಾಯಿ 200 ರೂಪಾಯಿನೋ ಒಂದು ಆಟೋಯಿಂದ ಬರುತ್ತೆ ಏನೋ ತಂದೆ ಬಾಡಿಗೆ ಬರುತ್ತೆ ಅಂತಂದಿದ್ರು.
ಬಾಡಿಗೆ ಅವತ್ತು. ಹ್ಮ್
ಸರ್ ಹಂಗೆ ಬಿಟ್ಟಿದ್ದೀನಿ, ಅದರಿಂದ ದುಡ್ಡು ಬರುತ್ತೆ, ಮತ್ತು ಮಕ್ಕಳನ್ನೆಲ್ಲ ಒಳ್ಳೆ ಸ್ಕೂಲ್ಗೆ ಹಾಕಿದ್ದೀನಿ, 2 ಸೈಟ್ ಇದೆ ಅಂತಂದೆ.
ಹ್ಮ್
ಸರ್ ಆ ಮೂಮೆಂಟಲ್ಲಿ ನನಗೆ ಒಂದು ಮನೆ ಇರಲಿಲ್ಲ ಸ್ವಂತ, ಒಂದು ಸ್ವಂತ ಗಾಡಿ ಇರಲಿಲ್ಲ.
ಹ್ಮ್ ಹ್ಮ್
ಓಕೆ, ಸೊ ಹಂಗಿತ್ತು. ಇವರು ಇನ್ವೆಸ್ಟ್ ಮಾಡ್ತಿದ್ರು, ಏನಕ್ಕೆ? ಇವ್ರು ಬಿಸ್ನೆಸ್ ಬಿಲ್ಡ್ ಮಾಡೋಕ್ಕೆ.
ಹ್ಮ್
ಅವರು ಸಾಲ ಮಾಡಿ ತೊಗೊಂಡಿದ್ದು ಆಟೋಗಳನ್ನ, ಇಲ್ಲ ಅಂತಲ್ಲ, ಬಟ್ ಅವ್ರು ಗ್ರೋ ಮಾಡಿದ್ರು.
ಹೌದು. ಹ್ಮ್
ನಾವೇನು ಮಾಡ್ತೀವಿ, ಸುಮಾರು ಸಲ ಶೋಕಿಗೆ ಅಂತ ಇಲ್ಲದೇ ಇರೋ ದುಡ್ಡನ್ನು ಕಟ್ಟಿ ಕಾರ್ ತಗೋತೀವಿ.
ಹೌದು.
ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಜೊತೆಗೆ ಯಾವ್ದಕ್ಕೆ ಬೇಕೋ ಅದಕ್ಕೆ ಇನ್ವೆಸ್ಟ್ ಮಾಡಿನೂ ತಗೊಳ್ಳಿ.
ಹ್ಮ್ ಒಂದು ಟೈಮು ಕಾಂಪ್ರಮೈಸ್ ಆದರೆ ಚೆನ್ನಾಗಿರುತ್ತೆ ನಾಳೆ.
ಹ್ಞೂ ಹ್ಞೂ
ನಾವಿಲ್ಲ ಕಾಂಪ್ರಮೈಸ್ ಆಗಲ್ಲ ಅಂತಾರೆ ಲೈಫ್ ಟೈಮ್ ನಾವು ಸ್ಟ್ರಗಲ್ ಮಾಡಬೇಕಾಗತ್ತೆ.
ಹೌದು, ಲೈಫ್ ಟೈಮ್ ಸ್ಟ್ರಗಲ್ ಮಾಡ್ಬೇಕಾಯ್ತು.
ಉದಾಹರಣೆಗೆ ನಂಗೆ ತಂದೆದು ಭಾಳ ಇಷ್ಟ ಆಗಿದ್ದು ನನಗೆ 3 ಎಕರೆ ಜಮೀನಿಗೆ ನೀರು ಉಣ್ಸೋಕೆ ಏನು ಬೇಕು ಅದಕ್ಕೆ ಫಸ್ಟ್ ಖರ್ಚು ಮಾಡಿದ್ರಿ, ಕೊಟ್ಟಿಗೆಲಿದ್ರು ಪರವಾಗಿಲ್ಲ ಒಂದಷ್ಟು ದಿನ ಅಂತ.
ಹ್ಞೂ ಹೌದು. ಹ್ಞೂ ಹೌದು.
ಅದಾಗ್ಲಾಗ ಅದೊಂದು 12 ತಿಂಗಳು 15 ತಿಂಗಳು 2 ವರ್ಷ ಆದ್ಮೇಲೆ ರಿಟರ್ನ್ಸ್ ಬಂತು ಮನೆಗೆ ಹಾಕಿದ್ರಿ.
ಹ್ಞೂ
ಅವತ್ತದು ಮನೆಗೆ ಹಾಕಿದ್ರೆ ಅದನ್ನ ಸಾಲ ತೀರ್ಸೋಕೆ ರಿಟರ್ನ್ಸ್ ಬರಲ್ಲ, ಮನೆಯಿಂದ ರಿಟರ್ನ್ಸ್ ಬರಲ್ಲ.
ಹ್ಞೂ ಬರಲ್ಲ ಬರಲ್ಲ. ಹ್ಞೂ
ಸೊ ಹಾಗಾಗಿ ಯಾವುದು ನಮ್ಮ ಫಿನಾನ್ಷಿಯಲ್ ಫ್ರೀಡಮ್ ಆಗುತ್ತೆ, ಅರ್ನಿಂಗ್ಸ್ನ ಕೊಡುವಂಥ ಅಂಶಗಳಿಗೆ ಬಂಡವಾಳ ಹಾಕಬೇಕು ಅಂತ ತಂದೆಯವ್ರ ಲಾಜಿಕಲ್ ಒಂದು ಕಲ್ತಿದ್ದು.
ಕರೆಕ್ಟು,
ಮತ್ತು ಆಟೋ ನಾನೇ ಗತ್ತು ಅಂತ ಅನ್ಕೊಂಡ್ರೆ ಆಗಲ್ಲ.
ಕರೆಕ್ಟ್. ಆಗಲ್ಲ.
ಹಾಗಾಗಿ ಅವ್ರು ಯಾರೋ 2 ಸೈಟ್ ಇಟ್ಕೊಂಡು ಮನೆ ಇಟ್ಕೊಂಡು 10-15 ಆಟೋ ಇಟ್ಕೊಂಡು ಮಾಡೋದಿದೆಯಲ್ಲ, ಹಂಗೆ ದುಡ್ಡು ದುಡಿಯೋ ಕಡೆ ಬಂಡವಾಳ ಹಾಕ್ಬೇಕೆ ಹೊರತು ದುಡ್ಡು ಮೈನಸ್ ಆಗೋ ಕಡೆ ಹಾಕ್ಬಾರ್ದು.
ಹೌದು.
ಉದಾಹರಣೆಗೆ ನಾನು ಕಾರು ಲೋನ್ ಮಾಡಿ ತಗೊಂಡಿಲ್ಲ, ದತ್ತ ಅವರು ಹಾಗೆ ತಗೊಂಡು.
ಹ್ಞೂ
ಈಗ ನಾನೊಂದು 16-17 ಲಕ್ಷ ಕಾರ್ ತಗೊಂಡಿದ್ದೀನಿ. ಆಗ ನೋಡಿದ್ರೆ ಅದು ಲೋನ್ ಎಲ್ಲ ಕ್ಲಿಯರ್ ಆಗಷ್ಟಲ್ಲಿ 21 ಲಕ್ಷ ಕಟ್ತೀನಿ.
ಹೌದು.
ಆ 21 ಲಕ್ಷ ಕಟ್ಟಿದ್ರೆ ಅದರ ಅವತ್ತಿನ ಮಾರ್ತೀನಿ 5ನೇ ವರ್ಷಕ್ಕೆ ಅಂದರೆ ಆ ಕಾರ್ ವ್ಯಾಲ್ಯೂ ಬರ್ತಾ 6-7 ಲಕ್ಷಕ್ಕೆ ಬರುತ್ತೆ.
ಹ್ಞೂ
7 ಲಕ್ಷ ನಾನು ಕಟ್ಟೋದೆಷ್ಟು? 21 ಲಕ್ಷ.
ಹ್ಞೂ
ಅದೇ ಎಕ್ಸಾಂಪಲ್ ಒಂದು ಲ್ಯಾಂಡ್ ಮೇಲೆ ಏನಾದ್ರು ಬಂಡವಾಳ ಹಾಕಿ ಒಂದು 5 ಲಕ್ಷ ಹಾಕಿ ಉಳಿದು EMI ಕಟ್ಕೊಂಡು ಹೋದರೆ ಆ ಲ್ಯಾಂಡ್ ವ್ಯಾಲ್ಯೂ ಅವತ್ತು 20 ಲಕ್ಷ ಇದ್ದು 5 ಲಕ್ಷ ಡೌನ್ ಪೇಮೆಂಟ್, 15 ಲಕ್ಷ ಲೋನ್ ಅಂತ ಒಂದು 25 ಲಕ್ಷ ಕಟ್ಟಿದ್ರು ಆ ಲೋನ್ ಮುಗಿಯೋ ಒಳಗೆ 20 ಲಕ್ಷದ ಸೈಟು 40 ಲಕ್ಷ ಆಗಿರ್ತದೆ.
ಹ್ಞೂ ಹೌದು.
ಅದೇ ವೆಹಿಕಲ್ ರೆಡ್ಯೂಸ್ ಆಗುತ್ತೆ, ಅದು ಇದಾಗುತ್ತೆ.
ಹ್ಞೂ ಹ್ಞೂ
ಆದರೆ ಡ್ರೀಮ್ ಫಸ್ಟ್ ಯಾವ್ದು ಕ್ಲಿಯರ್ ಆಗಬೇಕು, ನನ್ನ ಶ್ರಮ ವೇಸ್ಟ್ ಆಗದಂಗೆ ನೋಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಕ್ಯಾಲ್ಕುಲೇಷನ್ ಇದು ಸಹಜ, ನನ್ನ ಜೀವನದಲ್ಲೂ ಆಗ್ತಿರುತ್ತೆ, ನಿಮ್ಮ ಜೀವನದಲ್ಲೂ ಆಗ್ತಿರುತ್ತೆ, ಎಲ್ಲರ ಜೀವನದಲ್ಲೂ ಆಗ್ತಿರುತ್ತೆ.
ಹಾಂ ಹಾಂ
ಹಾಗಾಗಿ ಲೋನ್ ವಿಷಯ ಬಂದಾಗ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಯಾವ್ದು ದುಡಿಯುತ್ತೋ ಯಾವ್ದು ಅನಿವಾರ್ಯ ಇದೆ ಅದಕ್ಕೆ ಶೋಕಿಗೆ ಖರ್ಚು ಮಾಡಬೇಡಿ ಅಂತ.
ಯಾವ್ದು ದುಡಿತೋ ಅದಕ್ಕೆ ಹಾಕಿ. ಹಾಂ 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 ಅಂದರೆ ಶೋಕಿಗೆ ಏನಕ್ಕೆ ಅಂತಂತಾರೆ ಸರ್, ಎಷ್ಟೋ ಜನ ನಾವು ನಮಗೋಸ್ಕರ ಅಲ್ಲದೆ ಬೇರೆಯವ್ರಿಗೋಸ್ಕರ ಜೀವನ ಮಾಡ್ತೀವಿ ಅಲ್ವಾ?
ಎಸ್, ಹೌದು. ಅವ್ರು ಯಾರು ಕಾರ್ ತಗೊಂಡ್ರೆ ಪಕ್ಕದ ಮನೆಗೆ ನಾವು ತಗೋಬೇಕು.
ಹಾಂ, ನಾವು ತಗೊಳ್ಳೋಣ. ಓಕೆ, ಸೊ ಹಾಗಿರ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಅವಾಯ್ಡ್ ಮಾಡೋಕೆ. ಇನ್ಫ್ಯಾಕ್ಟ್ ನಂದು ಕೆಲವೊಬ್ರು ಫ್ರೆಂಡ್ಸ್ ಇದ್ದಾರೆ ಸರ್, ಅವರು ತಿಂಗಳಿಗೆ 50 ಲಕ್ಷದಿಂದ 1 ಕೋಟಿಯನ್ನು ಅರ್ನ್ ಮಾಡೋರಿದ್ದಾರೆ.
ಹ್ಞೂ ಹ್ಞೂ
ಕಾರಿಲ್ಲ, ಸ್ವಂತ ಮನೆ ಇಲ್ಲ,
ಓಕೆ.
ಆರಾಮ ಬಾಡಿಗೆ ಮನೇಲಿ ಇದ್ದಾರೆ, ಎಲ್ಲಿ ಬೇಕೋ ಅಲ್ಲಿ ಸ್ಟಾಕ್ಸಲ್ಲಿ ಅಲ್ಲಿ ಇನ್ವೆಸ್ಟ್ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಓಕೆ.
ಅವ್ರದ್ದು ಹಾಗೆ, ಅವ್ರಿಗೇನು ಇನ್ವೆಸ್ಟ್ ಮಾಡಬೇಕು, ದುಡ್ಡು ಗ್ರೋ ಮಾಡಬೇಕು ಅಲ್ವಾ?
ಹ್ಞೂ
ಸೊ ಅರ್ಥ ಮಾಡಿ, ನಿಮ್ಗೇನೇನು ರಿಸಲ್ಟ್ಸ್ ಕೊಡುತ್ತೆ ಅದ್ರ ಮೇಲೆ ಮಾಡಿ. ಶೋಕಿ ಮಾಡಬಾರ್ದು ಅಂತಲ್ಲ, ಆ ಒಂದು 20 ಲಕ್ಷ ಕೊಡೋ ಜಾಗದಲ್ಲಿ 10 ಲಕ್ಷ ತೊಗೊಂಡು ಮಾಡಿ ಅಲ್ವಾ, ನಿಮಗೂ ಬರ್ಡನ್ ಕಡಿಮೆ ಅನಿಸುತ್ತೆ.
ಅದು ಹ್ಞೂ
ಸೊ ಹಾಗೆ ಮಾಡ್ಬೋದು. ಇನ್ನೊಂದು ವಿಷಯ ಅಂತಂದರೆ, ಸುಮಾರು ಜನ ಹೇಳ್ತಾರೆ ನೀವು ದುಡ್ಡು ಉಳಿಸಿ ದುಡ್ಡು ಉಳಿಸಿ ಅಂತ ಹೇಳ್ತಾರೆ. ತಪ್ಪೇ ಇಲ್ಲ ಸರ್.
ಹ್ಞೂ ಹ್ಞೂ
ಈಗಿನ ಟೈಮಲ್ಲಿ 10,000 ಉಳಿಸೋದು ಕಷ್ಟ, ಆದರೆ 10,000 ಗಳಿಸೋದು ಈಸಿ.
ಹ್ಞೂ
ಅರ್ಥ ಮಾಡ್ಕೊಂಡವ್ರಿಗೆ
ಓಕೆ, ಅದ್ರ ಬಗ್ಗೆ ಏನು ಸಜೆಸ್ಟ್ ಮಾಡ್ತೀರಿ ಜನಕ್ಕೆ?
ಸರಿ ನೋಡಿ ಸರ್, ನಿಮಗೆ ಯಾರಿಗಾದ್ರೂ ಒಬ್ರಿಗೆ 50,000 ಸ್ಯಾಲ್ರಿ ಇದೆ ಅಂತಂದರೆ 10,000 ಉಳಿಸ್ಬೇಕು ಅಂದರೆ ಭಾಳ ನೀವು ಎಲ್ಲನೂ ಕಂಪ್ರೆಸ್ ಮಾಡಬೇಕು. ಅದೇ 10,000 ಗಳಿಸ್ಬೇಕು ಅನ್ನೋಂಗಿದ್ರೆ ಒಂದು ಸ್ಕಿಲ್ ಕಲಿಬೇಕಷ್ಟೇ. ಸರ್ ಎಕ್ಸಾಂಪಲ್ ಒಂದು ಉದಾಹರಣೆ ತೊಗೊಳ್ಳೋಣ ಸರ್.
ಹ್ಞೂ
ಸ್ಟಾಕ್ ಮಾರ್ಕೆಟ್ ಬಗ್ಗೆ ಕಲ್ತ್ರೆ ಅನ್ಕೊಳ್ಳೋಣ ಯಾರಾದರೂ, ಅವ್ರು ವೀಡಿಯೋಸ್ ಮಾಡ್ಬೋದು, ಓಕೆ, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಅಲ್ಲಿಂದ ದುಡ್ಡು ಅರ್ನ್ ಮಾಡ್ಬೋದು.
ಹ್ಞೂ ಹ್ಞೂ
ಯಾರೋ ಕಲಿತಾರೆ ಅನ್ನೋರಿಗೆ ಪರ್ಸನಲ್ ಗೈಡೆನ್ಸ್ ಕೊಡ್ತೀನಿ ಅಂತಂದರೆ ಯಾರಾದರೂ 10,000 ರೂಪಾಯಿ ಕೊಡೋಕೆ ರೆಡಿ ಇರ್ತಾರೆ ಸರ್.
ಹ್ಞೂ
10,000 ಕೊಡೋಕೆ ರೆಡಿ ಇರ್ತಾರೆ ಸರ್. ನಾನು ನಿಮ್ಗೆ ಕೂತ್ಕೊಂಡು ನಿಮಗೆಲ್ಲ ಹೇಳ್ಕೊಡ್ತೀನಿ ಅದ್ರ ಬಗ್ಗೆ, ವಾರಕ್ಕೊಂದೊಂದು ಕ್ಲಾಸ್ ಮಾಡ್ತೀನಿ ಅಂತಂದರೆ 10,000 ಕೊಡೋಕೆ ರೆಡಿ ಇರ್ತಾರೆ. ಆ ಥರ ನೀವು ಕಲ್ಸ್ಕೊಡ್ಬೋದಲ್ಲ. ಸೊ ಹಾಗಾಗಿ
ಸೊ ಹಾಗಾಗಿ ನಮ್ಮ ಆಸೆಗಳನ್ನ ಕಂಟ್ರೋಲ್ ಮಾಡೋದ್ಕಿಂತ ಅರ್ನಿಂಗ್ಸ್ನ ಜಾಸ್ತಿ ಮಾಡ್ಕೊಳ್ಳೋ ಕಡೆ ಗಮನ ಕೊಡಬೇಕು.
ಹಾಂ,
ಆಸೆಗಳನ್ನ ಕಂಟ್ರೋಲ್ ಮಾಡಕ್ಕೆ ಹೋಗ್ಬೇಡಿ.
ಆಸೆಗಳನ್ನ ಕಡಿಮೆ ಮಾಡಬಾರ್ದು.
ಹ್ಞೂ ಹ್ಞೂ
ಇನ್ಫ್ಯಾಕ್ಟು ಅದರಲ್ಲೊಂದು ಹೇಳ್ತಾರೆ, ನಿಮ್ಮ ನೀಡ್ಸ್ ಜಾಸ್ತಿ ಇದ್ದರೆ ಮಾತ್ರ ದೇವ್ರು ನಿಮ್ಗೆ ಜಾಸ್ತಿ ದುಡ್ಡು ಕೊಡ್ತಾರೆ.
<laughs> ಅವಶ್ಯಕತೆಗಳು ಜಾಸ್ತಿ ಇರಬೇಕು.
ಹೌದು ಹೌದು. ಅಂತಂದರೆ ನಾನು ದುರಾಸೆ ಅಂತ ಹೇಳ್ತಿಲ್ಲ ಇಲ್ಲಿ, ಆಸೆಗಳು.
ಹಾಂ
ಈಗ ಎಕ್ಸಾಂಪಲ್, ಈಗ ನನ್ನ ಆಸೆ ಅಂತಂದರೆ ನಾನು ನಿಮಗೆ ಫಸ್ಟ್ ಆಸೆ ಹೇಳಿದ್ದೇನು, ಅಲ್ಲಿ ನನಗೆ 1 ಲಕ್ಷ ಸ್ಟೂಡೆಂಟ್ಸ್ ಇರಬೇಕು, ಅದು ನನ್ನ ಆಸೆ ಸರ್. ಅದು ಅದು ಹಾಂ, ಅದು ಅದು ಜಾಸ್ತಿ ಆದರೆ ದುಡ್ಡು ಜಾಸ್ತಿ ಆಗುತ್ತೆ.
ಹ್ಞೂ 1 ಲಕ್ಷ ಸ್ಟೂಡೆಂಟ್, ದುಡ್ಡು ಜಾಸ್ತಿ ಆಗುತ್ತೆ. ಸೊ ಆಸೆ ನಮಗೆ ಜಾಸ್ತಿ ರಿಟರ್ನ್ಸ್ ಕೊಡೋದ್ರ ಕಡೆ ಆಸೆ ಇರಲಿ, ಕಳ್ಕೊಳ್ಳೋ ಕಡೆ ಆಸೆ ಬೇಡ.
ಹಾಂ ಹಾಂ, ಓಕೆ. ಇಲ್ಲ ನೀವು ಇನ್ನೊಂದೇನೋ ಅಂತೀರ ಅಂದ್ಕೊಳ್ಳಿ, ನೀವು ಈಗ ನನಗೆ ತಂದೆ ತಾಯಿಗೆ ಒಳ್ಳೆ ಲೈಫ್ ಕೊಡಬೇಕು, ಅವ್ರಿಗೆ ಲಕ್ಸುರಿ ಕಾರಲ್ಲಿ ಓಡಿಸ್ಬೇಕು, ಅಲ್ಲಿ ರೇಂಜ್ ರೋವರ್ ಇದೆ, ಅದು ನನ್ನ ಆಸೆ.
ಹ್ಞೂ ಹ್ಞೂ ಆಸೆ.
ಅದು ಆಸೆ, ಅದು ಆಸೆ ಇದೆ ಅಂತಂದ್ಬಿಟ್ಟು ನಾನು ವರ್ಕ್ ಮಾಡ್ತೀನಿ, ನಾನು ಲಥಾರ್ಜಿಕ್ ಆಗಿರಲ್ಲ.
ಹ್ಞೂ ಅದೇ ಓಕೆ, ಅದು ಆಸೆ.
ಹಾಂ,
ಆ ಆಸೆ ಈಡೇರ್ಬೇಕಾದ್ರೆ ಈ ಗುರಿ ಈಡೇರ್ಬೇಕು.
ಇರಬೇಕು.
ಗುರಿ, ಆಸೆ ಎಲ್ಲವೂ ಆ ಚಾರ್ಟಲ್ಲಿ ಬರಬೇಕು.
ಹಾಂ, ಅದಕ್ಕಂತಂದ್ಬಿಟ್ಟು ನಾನು ಬೇಕು ಅಂತಂದ್ರೆ ಲೋನಲ್ಲಿ ಈಗಲೇ ತೊಗೋಬೋದು ಆ ಕಾರನ್ನ.
ಹ್ಞೂ ನೀವು ಲೋನ್ಗೆ ಹೋಗಲ್ಲ?
ನಾನು ತೊಗೊಳಲ್ಲ. ನಾನು ಸರ್ ಲೋನು ತೊಗೊಳಲ್ಲ ಅಂತಲ್ಲ, ಈ ಮನೆಗೂ ಲೋನ್ ತೊಗೊಂಡಿದ್ದೀನಿ.
ಓಕೆ.
ಓಕೆ, ಈ ಮನೆಗೆ ನಾನು 60 ಲಕ್ಷ ಲೋನ್ ತೊಗೊಂಡೆ, ಯಾಕಂದರೆ ಅವಾಗ ಇನ್ನೂ ಅಷ್ಟು ದುಡ್ಡಿರಲಿಲ್ಲ.
ಹ್ಞೂ 19 ಟೈಮ್.
ಎಲ್ಲ ಮುಗಿಸಿದ್ದೀನಿ, ಒಂದು ಸ್ವಲ್ಪ ಸುಮ್ಮನೆ ಹಾಗೆ ಇದೆ, ಅದು ಸ್ವಲ್ಪ ಇರಲಿ ಅಂತಂದ್ಬಿಟ್ಟು.
ಹ್ಞೂ ಹ್ಞೂ ಲೋನ್ ಇರಲಿ ಅಂತ.
ಅದು ಬಿಟ್ಟರೆ ಯಾವುದೂ ಲೋನ್ಸ್ ಇಲ್ಲ.
ಹ್ಞೂ ಹ್ಞೂ
ಈಗ ಈ ಕಾರ್ ನಾನು ಲೋನ್ ತೊಗೋತೀನಿ, ನಾನು ತೊಗೊಳಲ್ಲ,
ಹ್ಞೂ ಲೋನಲ್ಲಿ ತೊಗೊಳಲ್ಲ?
ಲೋನಲ್ಲಿ ತೊಗೊಳಲ್ಲ, ನಾನು ದುಡ್ಡು ಅರ್ನ್ ಮಾಡಿ ತೊಗೋತೀನಿ ಅದನ್ನು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸರಿ ಸರ್, ಅದನ್ನು ತೊಗೋಬೇಕಾದ್ರೆ ಒಂದು 60 ಲಕ್ಷ ಬೇಕು.
ಬೇಕು.
60 ಲಕ್ಷ ಒಂದು ಎಫರ್ಟ್ ಹಾಕಿ ದುಡಿದ್ರೆ ಹೆಚ್ಚು ಕಡಿಮೆ ಒಂದು 4ರಿಂದ 5 ತಿಂಗಳಲ್ಲಿ ಮಾಡ್ಬೋದು.
4-5 ತಿಂಗಳಿಗೆ 60 ಲಕ್ಷ ಬರುತ್ತೆ. ಹ್ಞೂ
ಬಟ್ ಏನು ಅಂತಂದರೆ ನಂದೊಂದು ಗೋಲ್ಸ್ ಇದೆ.
ಹ್ಞೂ
ಆ ಗಾಡಿ ಬಂದು ನಿಲ್ಬೇಕು ಅಂತಂದರೆ ಪ್ರತಿ ತಿಂಗಳು ಏನಿಲ್ಲ ಅಂತಂದ್ರೆ 50 ಲಕ್ಷ ಆದರೂ ಅರ್ನ್ ಮಾಡ್ತಿರ್ಬೇಕು ಸರ್.
ಹ್ಞೂ
ಅವಾಗಷ್ಟೇ ಅದು ನನಗೆ ಬೆಲೆ ಕೊಡುತ್ತೆ, ಆ ಗಾಡಿಗೂ ಬೆಲೆ ಕೊಡುತ್ತೆ.
ಆಗ ನನಗೆ ಈ ಲೈನಲ್ಲಿ ಒಂದು ಅರ್ಥ ಆಯಿತು, ಆಸೆಗಳು ಇರಬೇಕು. ಆಸೆ ಯಾವಾಗ ಅಂತಂದರೆ ಆ ಆಸೆಯನ್ನು ಎಂಜಾಯ್ ಮಾಡಬೇಕು ಅಂತಂದರೆ ಅಷ್ಟು ಅರ್ನಿಂಗ್ಸ್ ನಮ್ಮಲ್ಲಿ ಇರಬೇಕು.
ಹೌದು ಹೌದು,
ಅರ್ನಿಂಗ್ಸ್ ಅಷ್ಟಿಲ್ಲ ಅಂತಂದರೆ ಅದನ್ನು ತಗೊಂಡ್ರೆ ಅದೇ ಬರ್ಡನ್ ಆಗುತ್ತೆ ಅಂತನೋ, ಅದು ಬೇಡ.
ಹ್ಞೂ, ಬರ್ಡನ್ ಆಗುತ್ತೆ. ಹೌದು ಹೌದು,
ನಾನು ಆ ಹಂತಕ್ಕೆ ಹೋಗಬೇಕು ಅಂದರೆ ಅಷ್ಟು ಕೆಪಾಸಿಟಿ ನನಗಿರಬೇಕು, ಕೆಪಾಸಿಟಿ ಇರಬೇಕು.
ಕೆಪಾಸಿಟಿ ಇರಬೇಕು. ಹೌದು,
ನಾನು 200 ಕಿಲೋಮೀಟ್ರ್ ಹೋಗಬೇಕು ಅಂತಂದರೆ ಅಟ್ಲೀಸ್ಟ್ ಆ್ಯಾವ್ರೇಜ್ 20 ಮೈಲೇಜ್ ಕೊಡುತ್ತೆ ಅಂತಂದರೆ 100 ಲೀಟ್ರ ನಾನು ಹಾಕೊಂಡು ಲೈಕ್ 20 ಲೀಟರ ನಾನು ತಗೊಂಡು ಹೋಗ್ಬೇಕು, 10 ಲೀಟರ ಪೆಟ್ರೋಲ್ ಫ್ಯೂಲ್ ಇರಬೇಕಲ್ಲಿ ಅಂತ.
ಹಾಕ್ಕೊಂಡು, ಹೌದು, ಅಷ್ಟು ಕೆಪಾಸಿಟಿ ಇರಬೇಕು. ಹಾಂ, ಹೌದು, ಹಾಂ ಹಾಂ,
ಸೊ ಅಂದರೆ ನನ್ನ ಆಸೆ ಕಂಟ್ರೋಲ್ ಮಾಡ್ಕೊಂಡಿರಬೇಕು ಅಂತೇನಿಲ್ಲ, ಆ ಆಸೆ ಈಡೇರಿಸ್ಕೋಬೇಕು ಅಂತಂದರೆ ಅದ್ರ ಕಡೆ ಜಾಸ್ತಿ ಶ್ರಮ ಗಳಿಕೆ ಎಲ್ಲ ಅಲ್ಲೇ ಹೋಗಿ ಲಾಕ್ ಆಗಬಾರ್ದು. ಸೊ ಅಷ್ಟು ಗಳಿಕೆ ಕೂಡ ಹಂಗೆ ಇರಬೇಕು, ಅದಕ್ಕೆ ಈಕ್ವಲ್ ಆಗಿರಬೇಕು.
ಗಳಿಕೆ ಇರಬೇಕು. ಹ್ಞೂ
ಸರಿಸಾಟಿಯಾಗಿದ್ದಾಗ ಮಾತ್ರ ಅದನ್ನು.
ಹ್ಞೂ
ಈಗ ನನ್ನ ಕೆಪಾಸಿಟಿಗೆ ಆಲ್ಟೋ ತೊಗೊಳಕ್ಕೆ ಅಷ್ಟೇನಾ, ಆಲ್ಟೋನೇ ತಗೋಬೇಕು.
ಹ್ಞೂ
ನನ್ನ ಕೆಪಾಸಿಟಿ ಆಲ್ಟೋ ತೊಗೊಳಕ್ಕಿದ್ದು ನಾನು ಆಡಿ ತಗೋತೀನಿ ಅಂತಂದರೆ ನಾನು ಬಿದ್ದೋಗ್ಬಿಡ್ತೀನಿ.
ಹ್ಞೂ ಹೌದು,
ನಾನು ಆಡಿ ತಗೊಳ್ಳೋ ಕೆಪಾಸಿಟಿ ಅಂತಂದರೆ ಗಳಿಕೆ ಜಾಸ್ತಿ ಇರಬೇಕು, ಹಾಗಾಗಿ ಆಗತ್ತೆ ಅಂತ. ಸೊ ಹಾಗಾಗಿ ನನ್ನ ಸಾಮರ್ಥ್ಯವನ್ನು ಹೆಚ್ಚು ಮಾಡಿಕೊಂಡು ಆಸೆಯನ್ನು ಈಡೇರಿಸ್ಕೊಳ್ಳೋದು ಅಂತ, ಸಾಮರ್ಥ್ಯ ಜಾಸ್ತಿ ಮಾಡ್ಕೊಳ್ಳೋದು, ಆಸೆ ಈಡೇರಿಸ್ಕೊಳ್ಳೋದು.
ಅಷ್ಟೇ. ಹೌದು. ಹ್ಞೂ ಹ್ಞೂ Just become deserving ಅಂತ ಸರ್.
<laughs> Yes sir. ಹಾಂ,
ಅಂದರೆ ನಮ್ಗೆ ಅರ್ಹತೆ ಬರ್ಬೇಕಂತ ತೊಗೊಳಕ್ಕಷ್ಟೇ.
ಅರ್ಹತೆ ಬರಬೇಕು.
ಬರಬೇಕು ಅಂದರೆ ಕೆಲಸ ಮಾಡಬೇಕು.
ಹ್ಞೂ ಹ್ಞೂ
ಅದಕ್ಕೆ ಎಷ್ಟಾಗೋದು ಒಂದು ಅರ್ಹತೆ ಬೇಕು ಸರ್.
ಆಸೆ ಈಡೇರಿಕೆಗೆ ಅರ್ಹತೆ ಬೇಕು.
ಏನು ಅಂತಂದರೆ ಕನಸುಗಳು ಇರುತ್ತಲ್ಲ, ದೊಡ್ಡ ದೊಡ್ಡ ಕನಸುಗಳು ಇರಬೇಕು.
ಹ್ಞೂ ಹ್ಞೂ
ಜನ ನೋಡಿ ನಕ್ಕರು ಪರವಾಗಿಲ್ಲ.
ಹ್ಞೂ
ಈಗ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಬೇರೆ ಪ್ರೈವೇಟ್ ಜೆಟ್ ಬೇರೆ ಹಾಕಿದ್ದೀವಿ ನಾವು ಅಲ್ಲಿ.
ವಾವ್.
ಅಲ್ಲಿ ಕಾಣಿಸ್ತಿದ್ಯಾ?
ಹಾಂ, 12th October 2030.
ನಂದು ಅಂಥ ಹುಚ್ಚು ಡ್ರೀಮ್ಸು ಇದೆ, ನಮ್ಮದೇ ಪ್ರೈವೇಟ್ ಜೆಟ್ ಇರಬೇಕು ಅಂತ ಅಂದ್ಬಿಟ್ಟು. ನೋಡಿದ್ರೆ ನಗ್ಬೋದು, ನಗ್ಲಿ. ಬಟ್ ಅದು ನನಗೇನು ಮಾಡುತ್ತೆ ಅಂತಂದರೆ,
ಇಲ್ಲ, ವಿಜಯ್ ಸಂಕೇಶ್ವರ್ ಅವರು VRL ಸಂಸ್ಥೆ ಕಟ್ಟಿದಾಗ ಲಾರಿ ಓಡಿಸ್ಬೇಕಾದ್ರೆ ಅವ್ರ ಮಧ್ಯ ಸ್ಟಾರ್ಟಿಂಗ್ ಆ ಸಂಸ್ಥೆನೆಲ್ಲ ಅವ್ರದ್ದೆಲ್ಲ ಗೋಡನ್ ಬೆಂಕಿ ಎಲ್ಲ ಬಿದ್ದಾಗ ಇವತ್ತು ಪ್ರೈವೇಟ್ ಜೆಟ್ ಇದೆ.
ಹಾಂ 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 ನೋಡಿ, ಸಾಧ್ಯ ಇದೆ.
ವಿಜಯ್ ಸಂಕೇಶ್ವರ್ ಕನ್ಸ್ಕೊಂಡ್ರು, ನನ್ಸು ಮಾಡ್ಕೊಂಡ್ರು.
ಹಾಂ ಹೌದು
ಒಂದು ಟೈರು ಎಷ್ಟು ಸೌದಿದೆ ಅನ್ನೋದ್ರ ಮೇಲೆ ಎಷ್ಟು ಕಿಲೋಮೀಟರ್ ಓಡಿದೆ ಅಂತ ಹೇಳ್ತಾರೆ.
ಹೇಳ್ತಾರೆ.
ಅದ್ರ ಅನುಭವ ವಿಜಯ್ ಸಂಕೇಶ್ವರ್.
ಹಾಂ, ಅನುಭವ. ಹೌದು ಹೌದು.
ಸೊ ಹಾಗಾಗಿ ವಿಜಯ್ ಸಂಕೇಶ್ವರ್ ಅವತ್ತಿನ ಅಂತ ಇವತ್ತಿಗೂ ನೋಡಿದಾಗ ಅವ್ರು ಕನ್ಸ್ಕೊಂಡ್ರು, ಈಡೇರಿಸ್ಕೊಂಡಿದ್ದಾರೆ.
ಹಾಂ, ಅಷ್ಟೇ ಇರಬೇಕು, ಕನಸಿರ್ಬೇಕು, ದೊಡ್ಡ ದೊಡ್ಡ ಕನಸಿರ್ಬೇಕು.
ಸೊ ಈಗ ಕನ್ಸಿರ್ಬೇಕು, ಇಲ್ಲ ಅಂತೇನಿಲ್ವಲ್ಲ, ಇರ್ಬೇಕಲ್ಲ.
ಹೆಂಗಿರ್ಬೇಕು ಕನಸು ಅಂತಂದರೆ, ಫಸ್ಟ್ ನೀವೇ ಶಾಕ್ ಆಗಬೇಕು, ಬೇರೆಯವರು ಶಾಕ್ ಆಗಬೇಕು, ಆ ಥರ ಕನಸಿಟ್ಕೊಳ್ಳಿ.
ಹ್ಞೂ ಹ್ಞೂ ಖಂಡಿತ.
ಆವಾಗ ರಾತ್ರಿ ನೀವು ಮಲಗ್ತೀರಿ ಅಂದ್ರೆ ಮಲ್ಕೊಳ್ಳೋ ಬಿಡಲ್ಲ ಸರ್ ಕನಸುಗಳು.
ಹ್ಞೂ
ಇನ್ಫ್ಯಾಕ್ಟ್ 2013-14 ಅನ್ಸುತ್ತೆ, ನನಗೆ ರಾತ್ರಿ ಎಲ್ಲ ಬರೀ ತಲೆಯಲ್ಲಿ ಓಡೋದು, ಏನು ಮಾಡಿದ್ರೆ ವಿಡಿಯೋಸ್ ಓಡುತ್ತೆ, ಏನು ಮಾಡಿದ್ರೆ ವಿಡಿಯೋಸ್ ಓಡುತ್ತೆ, ಹೆಂಗೆ ಮಾಡೋದು ಅಂತಂದ್ಬಿಟ್ಟು.
ಹಾಂ ಓಕೆ.
ರಾತ್ರಿ ಮಲಗಿರ್ತಿದ್ವಿ, ನನ್ನ ಎಚ್ಚರ ಇರೋದು ಹಂಗು ಹಿಂಗು ವೈಫ್ ಗೊತ್ತಾಗೋದು.
ಹ್ಞೂ
ಸಡನ್ ಕೇಳೋರು, ಯಾಕೆ ಮಲಗಿಲ್ವಾ ಅಂತ ಕೇಳಿದ್ರು. ನಾನು ಇಲ್ಲ ಇಲ್ಲ, ನಾನು ಜೋರು ನಿದ್ದೆಲ್ಲಿದ್ದೀನಿ ಅಂತ ಆ್ಯಕ್ಟಿಂಗ್ ಮಾಡ್ತಿದ್ದೆ.
ಓಕೆ.
ಯಾಕೆ ಅಂತಂದರೆ ನಿಮ್ಮ ಕನಸುಗಳನ್ನ ನಿಮ್ಗೆ ಮಲ್ಗಕ್ಕೆ ಬಿಡಲ್ಲ, ಅದು ನಿಮ್ಗೆ ಭಯಂಕರ ಕನಸಿದ್ರೆ ಮಾತ್ರ. ನೀವೆಲ್ಲೋ ಸಣ್ಣ ಪುಟ್ಟ ಕನಸು, ನಾನು ಈ ಮೊಬೈಲ್ ತೊಗೋಬೇಕು, ಅದನ್ನ ತೊಗೋಬೇಕು ಅನ್ನೋಗಿದ್ರೆ ನೀವು ಆರಾಮಾಗಿ ನಿದ್ದೆನೂ ಹೊಡಿಬೋದು. ಸೊ ಡ್ರೀಮ್ಸ್ ಹಂಗಿರ್ಬೇಕು. ನೀವು ಡ್ರೀಮ್ಸ್ ಹಾಗೆ ಬರೆದಾಗ ಮೈಂಡ್ ಯಾವಾಗಲೂ ವರ್ಕ್ ಆಗ್ತಿರುತ್ತೆ.
ಹ್ಞೂ ಆ್ಯಕ್ಟಿವ್ ಆಗುತ್ತೆ.
ನಾನು ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು.
ಈಗ ನನ್ನ 50,000 ಸಂಬಳ ಇದೆ, 10 ಗಂಟೆಗೆ ಹೋಗಿ 6 ಗಂಟೆಗೆ ಬರ್ತೀನಿ ಅಂತಂದರೆ ನಾನು ಲೇಟಾಗಿ ಹೇಳ್ತೀನಿ, ಹೋಗಿ ಬರ್ತೀನಿ.
ಕರೆಕ್ಟ್.
ಆದರೆ 50,000 ಸಾಕಾಗಲ್ಲ, 1 ಲಕ್ಷ ದುಡಿಬೇಕು ಅಂದಾಗ ಬೆಳಗ್ಗೆ ಎದ್ದು ಪೇಪರ್ ಹಾಕ್ತೀನೋ, ಇಲ್ಲ ತರಕಾರಿ ತಂದು ಮಾರ್ತೀನೋ, ಇಲ್ಲ ಸಾಯಂಕಾಲ ಇನ್ನೊಂದು ಪಾರ್ಟ್ ಟೈಮ್ಗೆ ಹೋಗ್ತೀನೋ, ಇಲ್ಲ ಅಂದರೆ ಅದೇ OT ಮಾಡಿ ಎಕ್ಸ್ಟ್ರಾ ಮಾಡ್ತೀನೋ, ಮತ್ತೊಂದು ಮಾಡ್ತೀನೋ.
ಹಾಂ ಹಾಂ ಹ್ಞೂ
ಆಗ ಯಾರು ಎಲ್ರಿಗಿಂತ ಬೇಗ ಹೇಳ್ತಾರೆ, ಎಲ್ಲರೂ ಹೇಳೋಕ್ಕೆ ಮುಂಚೆ ಸೂರ್ಯ ಉದಯಕ್ಕೂ ಮೊದಲೇ ಎದ್ದು, ಸೂರ್ಯಾಸ್ತದ ನಂತರವರೆಗೂ ಯಾರು ಕೆಲಸ ಮಾಡ್ತಾರೆ ಅವ್ರದ್ದೇನೋ ಆಗತ್ತೆ.
ಹಾಂ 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 ಹೌದು
ಸೊ ಆಕಾಶದಷ್ಟು ಆಸೆಗಳಿರ್ಬೇಕಾದ್ರೆ ಸಮುದ್ರದಷ್ಟು ಸವಾಲುಗಳಿರುತ್ತೆ.
ಹೌದು. ಹಾಂ, ಸೂಪರ್.
ಈಸಿಯಾಗಿ ಯಾವುದು ಸಿಗಲ್ಲ. ಸೊ ಹಾಗಾಗಿ ದೊಡ್ಡ ಮಟ್ಟಕ್ಕೆ ನಾವು ಹೋಗ್ಬೇಕಾಗತ್ತೆ.
ಹಾಂ ಹಾಂ, ಭಯಂಕರ ಸರ್ ಇದು. ಹಾಂ, ಸೊ
ಇವತ್ತಿಗೆ ಈ ಅಂತ 7,000 ಜನ ಸ್ಟೂಡೆಂಟ್ಸು, ಅವರಲ್ಲಿ ಒಂದಷ್ಟು ಜನ ವರ್ಷಕ್ಕೆ ಕೋಟಿ ದುಡಿತಾ ಇದ್ದಾರೆ.
ಹ್ಞೂ ಹ್ಞೂ
ಇವೆಲ್ಲ ಅಂಶಗಳಿದೆ. ಈಗ ಇಷ್ಟು ಸ್ಟೂಡೆಂಟ್ಸ್ ಇಷ್ಟು ಜನ ಕಲಿಸ್ಬೇಕು ಅಂತೆಲ್ಲ ಗುರಿ ಇಟ್ಕೊಂಡಿದ್ದೀರಿ.
ಹ್ಞೂ
ಬಟ್ ನೀವು ಅಂದ್ಕೊಂಡದ್ದು ಎಷ್ಟು ಪ್ರಮಾಣ ರೀಚ್ ಆಗಿದ್ದೀರಿ ಅಂತ?
ಸರ್, ಈ ವರ್ಷ ಹೆಚ್ಚು ಕಡಿಮೆ ನಾನು 10,000, ಹೋದ ವರ್ಷನೇ 10,000 ಸ್ಟೂಡೆಂಟ್ಸ್ ಕ್ರಾಸ್ ಮಾಡೋಣ ಅಂತಿದ್ದೆ, ಅದಾಗಿಲ್ಲ.
ಆಗಿಲ್ಲ.
ಓಕೆ, ಅದು ಆಗಿಲ್ಲ ಹೌದು. ಬಟ್ ನೆಕ್ಸ್ಟ್ ನಾನು ಏನು ಮಾಡ್ಬೋದು ಅನ್ನೋದು ನಾನು ಯೋಚನೆ ಮಾಡ್ತೀನಿ ಹೊರತು ಆಗಿಲ್ಲ ಅನ್ನೋದ್ರ ಮೇಲೆ ನಾನು ಯೋಚನೆ ಮಾಡ್ತಾ ಕೂತಲ್ಲ. ನಾನು ಪ್ರತಿ ದಿವಸ ರಾತ್ರಿ ಮಲ್ಕೋಬೇಕಾದ್ರೆ ಒಂದೇ ನೋಡೋದು, ನಾನು ಬೆಳಿಗ್ಗೆಯಿಂದ ಸಂಜೆವರೆಗೂ ನನ್ನ ಶ್ರಮ ನಾನು ಹಾಕಿದ್ದೀನಾ, ನನ್ನ ಮನಸ್ಸು ಹೌದು ಅಂತ ನಾನು ಒಳ್ಳೆ ನಿದ್ದೆ ಮಾಡ್ತೀನಿ, ಇಲ್ಲ ಅಂತಂದರೆ that is my bad day, ಅಷ್ಟೇ ನಂಗೆ ಮ್ಯಾಟ್ರ್ ಆಗೋದು. 10,000 ಜನ ಆಗ್ತಾರೆ ಅಂತ ಬರೆದಿದ್ದೆ, ಆಗಿಲ್ಲ, it's okay. ಅಂದರೆ ಅದರ ಅರ್ಥ ಏನು ಅಂತಂದರೆ ನಂಗೆ ಲೈಫಲ್ಲಿ ಇನ್ನೂ ಕಲಿಯೋದು ಜಾಸ್ತಿ ಇದೆ, ಕಲಿಯೋದು ಜಾಸ್ತಿ ಇದೆ. ಮೇ ಬಿ ಗುರುಗಳ ಹತ್ರ ಇನ್ನೊಂದು ಸಲ ಕಲಿಬೇಕು, ಓಕೆ, ಇನ್ನೂ ಬೇರೆ ಬೇರೆ ಸ್ಟ್ರಾಟಜೀಸ್ ಕಲಿಬೇಕು, ಇದ್ದೇ ಇರುತ್ತೆ.
ಟ್ರೈನ್
ಹಾಗೆ ಎಷ್ಟೋ ಸಲ ಏನಾಗುತ್ತೆ ಅಂತ ನಾವು ಒಂದು ಡೇಟ್ ಹಾಕಿರ್ತೀವಿ, ಆ ಡೇಟಿಗೆ ಅಚೀವ್ ಆಗಿಲ್ಲ ಅಂತಂದರೆ ಬೇಜಾರಾಗೋದ್ರಲ್ಲಿ ಅರ್ಥನೇ ಇಲ್ಲ.
ಪ್ರಯತ್ನ ಮಾಡೋದು,
ಪರವಾಗಿಲ್ಲ, ಇನ್ನೊಂದು 6 ತಿಂಗಳು ಎಕ್ಸ್ಟ್ರಾ ತಗೊಳ್ಳಿ, ಬಟ್ ನೀವು ಆ ದಾರಿಲಿ ಹೋಗಿ ಅಷ್ಟೇ.
ಗುರಿ ಮುಟ್ಟೋದಷ್ಟು ಇಂಪಾರ್ಟೆಂಟು.
ಹಾಂ,
ಗುರಿ ಇಟ್ಕೊಂಡಿರ್ತೀವಿ, ಗುರಿ ಮುಟ್ಟಬೇಕಾದ್ರೆ ಸಮಯ ವ್ಯತ್ಯಾಸ ಆಗ್ಬೋದು, ಗುರಿ ಮುಟ್ಟೋದ್ರಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ.
ಸ್ವಲ್ಪ ಹಾಂ ಅಲ್ಲಿ ಕಾಂಪ್ರಮೈಸ್ ಆಗಬಾರ್ದು. ನಾನು ಹಿಂಗೆ ಹೋಗ್ಬೇಕು ಹಿಂಗೆ ಹೋಗ್ಬೇಕು, ಆ ಗುರಿ ಮುಟ್ಟಕ್ಕೆ ಬೇರೆ ಬೇರೆ ಅವಕಾಶಗಳಿರುತ್ತೆ. ಓಕೆ, ಅದನ್ನೆಲ್ಲ ಹುಡುಕ್ಬೋದು. ಮುಟ್ಲಿಲ್ವಾ, ನೀವು ನಿಮ್ಮ ಎಫರ್ಟ್ ಹಾಕಿದ್ದೀರಾ, ಹಾಕಿದ್ದೀನಿ ಅಂತಂದರೆ ಖುಷಿ ಪಡಿ, ಹಾಕಿಲ್ಲ ಅಂತಂದರೆ ಮತ್ತೆ ಅದೇ ತಪ್ಪನ್ನು ಮಾಡಬಾರ್ದು ಅಷ್ಟೇ.
ಎಸ್, ನನಗೆ ಮಾತನ್ನು ಕೇಳ್ತಿದ್ರೆ ಕೇಳ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಯಾಕೆಂತಂದರೆ ಒಬ್ಬ ವ್ಯಕ್ತಿಯಲ್ಲಿ ಆಗ್ಲೇ ಹೇಳಲ್ಲ, ಗುಡ್ಡಪ್ಪನೋ ಪೂಜಾರಿನೋ ದೇವಸ್ಥಾನಕ್ಕೆ ಹೋದಾಗ ಒಳ್ಳೇದಾಗತ್ತೆ ಹೋಗು, ಎಲ್ಲ ಸರಿ ಹೋಗುತ್ತೆ ಹೋಗು, ಕಷ್ಟ ದೇವ್ರು ತಗೋತಾನೆ ನಿನ್ಗೆ ಒಳ್ಳೇದಾಗತ್ತೆ ಹೋಗು ಅಂತ ಹೇಳ್ತೀರ.
ಹೌದು,
ಆ ಥರ ನೀವು ಯಾರ ಈ ಡಿಜಿಟಲ್ ಮೀಡಿಯಾ ಅಂದರೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಈ ಮೂಲಕ ಹಣ ಗಳಿಸ್ಬೇಕು ಅನ್ನೋದು ಒಂದು ಭಾಗ ಅನ್ನೋದಕ್ಕಿಂತ ನೀವು ನಿಮ್ಮನ್ನು ಆ್ಯಕ್ಟಿವ್ ಮಾಡ್ಕೋಬೇಕು, ಹೇಗೆ ಗೆಲ್ಲಬಹುದು, ಹೇಗೆ ಗೆಲ್ಲಬೇಕು ಅನ್ನೋ ಪ್ರಶ್ನೆಗಳು ನಿಮ್ಮ ಇದ್ದರೆ ಖಂಡಿತವಾಗಿ ಇವ್ರ ಕ್ಲಾಸಸ್ನ ಅಟೆಂಡ್ ಮಾಡಿ. ನನಗೂ ಸಾಧ್ಯ ಆದರೆ ಅನ್ನೋದಿಲ್ಲ, ನನಗೆ ಇವೆಲ್ಲ ಕೇಳ್ತಾರೆ ನಾನು ಕ್ಲಾಸ್ ಅಟೆಂಡ್ ಮಾಡಬೇಕು ಅಂತ ಅನಿಸಿದೆ. ಡೆಫಿನೆಟ್ಲಿ ನಾನು ಇದೆಲ್ಲ ಮುಗಿದ್ಮೇಲೆ ನಾನು ಕ್ಲಾಸ್ ಅಟೆಂಡ್ ಮಾಡ್ತೀನಿ ಸರ್, ಜಾಯ್ನ್ ಆಗ್ತೀನಿ. ಯಾಕೆ ಅಂತಂದರೆ ಕಲಿಕೆ ಒಬ್ಬ ವ್ಯಕ್ತಿಯನ್ನು ಶ್ರೇಷ್ಠ ಮಾಡುತ್ತೆ ಹೊರತು ನಿಕೃಷ್ಟ ಏನು ಮಾಡಲ್ಲ. ನಾವು ಎಷ್ಟು ಕಲಿತೀವೋ ಅಷ್ಟು ಒಳ್ಳೆಯದು. ಹಾಗಾಗಿ ನಾವು ಈ ಬಾಗ್ಲ ಮೂಲೆಯಲ್ಲಿ ನಿಂತ್ಕೊಂಡೇ ಮಾತಾಡ್ತಾ ಇದ್ದೀವಿ, ನಿಲ್ಸಕ್ಕೆ ಮನ್ಸಾಗ್ತಿಲ್ಲ. ಹಾಗಾಗಿ ಮತ್ತೆ ಅವ್ರ ಕೋರ್ಟ್ಗೆ ಬಾಲ್ ಕೊಡ್ತೀನಿ ಸರ್. ಇನ್ನು ಏನೇನು ಕಂಟಿನ್ಯೂ ಮಾಡ್ಬೋದು ಪ್ಲೀಸ್ ಕಂಟಿನ್ಯೂ ಮಾಡೋಣ ಸರ್.
ಇದಕ್ಕೆ ನಾವು ದಿನ ಪೂಜೆ ಮಾಡಬೇಕು ಈ ಟೇಬಲ್ಗೆ.
ಯಾಕೆ
ಸರ್, ಯಾರಾದ್ರೂ ಇದಕ್ಕೆ ನಾನೊಂದು 5 ರಿಂದ 10 ಲಕ್ಷ ಟೇಬಲ್ ಅಂತಂದ್ರೆ ನಂಬ್ತಾರ ಸರ್ ಇದಕ್ಕೆ?
So ಯಾವುದೇ ವಿಷಯ ಆಗಲಿ, ಒಂದು ರೀತಿಯಲ್ಲಿ ಆಡಿಯನ್ಸಿಗೆ ಹೆಲ್ಪ್ ಆಗೋ ಥರ ನಾವು ಕಾಂಟೆಂಟ್ ಕ್ರಿಯೇಟ್ ಮಾಡಿದ್ರೆ ಖಂಡಿತ ಅದನ್ನು ನೋಡ್ತಾರೆ.
ಹ್ಞೂ
ಸುಮಾರು ಜನ ಅನ್ಕೋತಾರೆ ಯೂಟ್ಯೂಬಲ್ಲಿ ವ್ಯೂಸ್ ಬರಬೇಕು ಅಂತ ನಾವು ಕಾಂಪ್ಲಿಕೇಟೆಡ್ ಮಾಡಬೇಕು ಅಂತ ಅಂದ್ಬಿಟ್ಟು. ನಾವು ಎಷ್ಟು ಸಿಂಪಲ್ ಆಗಿರೋದು ಮಾಡ್ತೀವೋ ಅಷ್ಟು ಒಳ್ಳೆ ವ್ಯೂಸ್ ಬರುತ್ತೆ ಸರ್. ಎಷ್ಟೋ ಜನ ನನಗೊಂದು ಮಾತು ಕೇಳ್ತಾರೆ, ಸರ್ ಈಗ 2025 ಯಾವ ಟಾಪಿಕ್ ತುಂಬ ಟ್ರೆಂಡಿಂಗ್ ಇದೆ?
ಹ್ಞೂ
ಅದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಪ್ಯಾಷನ್ ಯಾವುದ್ರಲ್ಲಿದೆ, ನೀವು ಯಾವುದ್ರ ಮೇಲೆ ತುಂಬ ಚೆನ್ನಾಗಿ ಮಾತಾಡ್ಬೋದು ಅದ್ರ ಮೇಲೆ ನೀವು ಮಾಡ್ಬೋದು.
ಹ್ಞೂ ಹ್ಞೂ ಇವತ್ತು ಹೆಣ್ಮಕ್ಳು ಕಂಟೆಂಟಿಗೆ, ಯಾಕಂದರೆ ಒಂದಷ್ಟು ಕ್ವಶನ್ಸ್ ಸೊಸೈಟಿ ಬಗ್ಗೆ.
ಹ್ಞೂ ಹ್ಞೂ
ಕೆಲವರು ಯಾವುದೋ ಸಾಂಗ್ಗಳು ತಗೊಂಡು ರೀಲ್ಸು ಶಾರ್ಟ್ಸು ಈ ಸೆಗ್ಮೆಂಟೆಲ್ಲ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಸ್ ಈ ಸೆಗ್ಮೆಂಟ್ ಹೋಗ್ಬಿಟ್ಟಿದೆ.
ಎಷ್ಟೋ ಜನ ಏನು ಅಂತಂದರೆ ವ್ಯೂಸ್ಗೋಸ್ಕರ ಏನು ಬೇಕಾದ್ರೂ ಮಾಡೋಕೆ ರೆಡಿ ಇದ್ದಾರೆ.
ಹ್ಞೂ
ಇನ್ಸ್ಟಾಗ್ರಾಮಲ್ಲಿ ಹಾಗೆ ಆಗ್ತಿರೋದು. ಕೆಲವು ಸಲ ಬಂದು ಕೇಳ್ತಾರೆ ನನಗೆ, ಸರ್ ನಮ್ಗೆ ಇಷ್ಟು ಜನ ಫಾಲೋವರ್ಸ್ ಇದ್ದಾರೆ, ನಂಗೆ ದುಡ್ಡು ಬರ್ತಿಲ್ಲ.
ಹ್ಞೂ ಹ್ಞೂ
ಅವ್ರ ಕಾಂಟೆಂಟ್ ನೋಡಿದ್ರೆ ಕ್ವಾಲಿಟಿ ಎಜುಕೇಷನಲ್ ಕಾಂಟೆಂಟ್ಸ್ ಅಲ್ಲ, ಅಥವಾ ಕ್ವಾಲಿಟಿ ಎಂಟರ್ಟೈನ್ಮೆಂಟ್ ಕಾಂಟೆಂಟು ಅಲ್ಲ.
ಹ್ಞೂ.